Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎಲ್ರಿಗೂ ನಮಸ್ಕಾರ. ಹುಡುಗರು ಸ್ವಲ್ಪ ಗಲಾಟೆ ಮಾಡ್ತಾ ಇದ್ದಾರೆ. ಇವಾಗ ಇಬ್ಬರು ಡಾಕ್ಟ್ರು ಮಾತಾಡಿದ್ ನೀವು ಮಾತಾಡಿದ್ರೆ ಹತ್ತು ಸಾವಿರ ರೂಪಾಯಿ ಪ್ರೈಸ್ ಕೊಡ್ತೀನಿ ನಿಮಗೆ. ನೀವು ಸರಿಯಾಗಿ ಕೇಳಿಸ್ಕೊಳ್ಳಿಲ್ಲ, ನಾನು ನೋಡ್ತಾ ಇದ್ದೀನಿ ನೀವು ಮಾತಾಡ್ತಾ ಇದ್ದೀರಿ. ಇವಾಗ ಡಾಕ್ಟರ್ ಏನು ಹೇಳಿದ್ರೆ ಅದು ಹೇಳಿದ್ರೆ ಹತ್ತು ಸಾವಿರ ಇಲ್ಲ ಇವಾಗ ಕೊಡ್ತೀನಿ ಪ್ರೈಸ್. ಹೇಳ್ತೀರಾ? ಇಲ್ಲ, ಇವಾಗ ಕೊಡ್ತೀನಿ, ಮಾತಾಡಿ. ಡಾಕ್ಟರ್ ಹೇಳಿದ್ದು ಹೇಳಿದ್ರೆ ನಮಗೋಸ್ಕರ, ನಮ್ಮ ಆರೋಗ್ಯಕ್ಕೋಸ್ಕರ. ನಾನು ಇನ್ನೊಂದು ಊರಲ್ಲಿ ಹೋಗಿ ವಿರೂಪಾಕ್ಷಿ ಶಾಲೆಯಲ್ಲಿ ಮಕ್ಕಳು ಎಷ್ಟು ಶಿಸ್ತಾಗಿದ್ದಾರೆ ಅಂತ ಇನ್ನೊಂದು ಸ್ಕೂಲಲ್ಲಿ ಹೋಗಿ ಹೇಳ್ಬೇಕು. ಆವಾಗ ಬೆಳೆಯೋದು. ಈ ರೋಟರಿ ಅಂದ್ರೆ ಹಂಗೆ, ಇಲ್ಲಿಂದ ಇನ್ನೊಂದು ಕಡೆ, ಇನ್ನೊಂದು ಕಡೆ, ಇನ್ನೊಂದು ಕಡೆ ಹೋಗೋದು. ನನ್ನ ಮಕ್ಕಳು ಎಷ್ಟು ಶಿಸ್ತಾಗಿದ್ದಾರೆ, ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ಇದು ಮಾಡಿದ್ದಾರೆ ಅಂತ ಇನ್ನೊಂದು ಸ್ಕೂಲಲ್ಲಿ ಹೋಗ್ಬೇಕು, ಹೌದಾ? ಇರ್ತೀರಾ? ಓಕೆ. ವೇದಿಕೆ ಮೇಲೆ ಆಸೀನರಾದ ಮಾಜಿ ಅಧ್ಯಕ್ಷರಾದ ಪಿ ಎಸ್ ರಮೇಶ್ ಅವರೇ, ಅದೇ ರೀತಿ ಇನ್ನೊಬ್ಬ ರೋಟರಿ ಮಾಜಿ ಅಧ್ಯಕ್ಷರಾದ ಉತ್ನೂರು ಅರುಣ್ ಕುಮಾರ್ ಅವರೇ, ಅದೇ ರೀತಿ ರೋಟರಿ ಸದಸ್ಯರಾದ ಡಿ ವಿ ಚಂದ್ರಶೇಖರ್ ಅವರೇ ಮತ್ತು ಮುಳಬಾಗಿಲು ರೋಟರಿ ಸದಸ್ಯರಾದ ಆರ್ ಶಂಕರ್ ಅವರೇ, ಅದೇ ರೀತಿ ನಮ್ಮ ಸದಸ್ಯರಾದ ರಾಜೇಂದ್ರ ಅವರೇ, ಇನ್ನ ನಮ್ಮ ಹಿರಿಯ ರೋಟರಿಯಲ್ಲಿ ಹಿರಿಯರಾದ ಸುದರ್ಶನ್ ಅವರೇ, ಅದೇ ರೀತಿ ನಮ್ಮ ರೋಟರಿ ಕಾರ್ಯದರ್ಶಿಯಾದ ಶ್ರೀನಿವಾಸ್ ರೆಡ್ಡಿ ಅವರೇ ಮತ್ತು ಮೆಡಿಕಲ್ ಕಾಲೇಜಿನ ವೇದಿಕೆ ಸಿಬ್ಬಂದಿಯವರು ಮತ್ತು ಎಲ್ಲ ಅಧಿಕಾರಿಗಳು, ಅದೇ ರೀತಿ ವಿರೂಪಾಕ್ಷಿ ಶಾಲೆಯ
ಸಿಬ್ಬಂದಿ ವರ್ಗ ಸಿಬ್ಬಂದಿ ವರ್ಗ ಸಿಬ್ಬಂದಿ ವರ್ಗ ಸಿಬ್ಬಂದಿ ವರ್ಗ ಶಿಕ್ಷಕರೇ ಶಿಕ್ಷಕರು ಸಿಬ್ಬಂದಿ.
ಯಾರು ವಿರೂಪಾಕ್ಷಿ ಶಾಲೆಯ ಶಿಕ್ಷಕರು ಮತ್ತು ಸಿದ್ಧಕ್ಷರೇ, ಅದೇ ರೀತಿ ಊರಿನ ಗ್ರಾಮಸ್ಥರು, ಹಿರಿಯರು, ಅದೇ ರೀತಿ ನನ್ನ ಮುದ್ದಿನ ಮಕ್ಕಳು, ಅದೇ ರೀತಿ ಪತ್ರಕರ್ತರು ಮತ್ತು ಮೀಡಿಯಾದವರೇ, ಎಲ್ರಿಗೂ ನಮಸ್ಕರಿಸ್ತಾ ಇವತ್ತು ಈ ಕಾರ್ಯಕ್ರಮವನ್ನು ವಿರೂಪಾಕ್ಷಿ ಗ್ರಾಮದಲ್ಲಿ ಆಯೋಜಿಸಲಾಗಿದೆ. ಯಾಕಂದ್ರೆ ನಾನು ರೋ ಇದು ಕೊರೋನಾ ಟೈಮಲ್ಲಿ ಒಂದು ವರ್ಷ ಅಧ್ಯಕ್ಷನಾಗಿದ್ದೆ. ಆವತ್ತು ಯಾವ ಕಡೆ ಹೋದ್ರೂ ನಾವು ನಾವು ಹೋದ್ರೂ ಅಷ್ಟೇ ಮನೆಗೆ ಹೋಗ್ತಾ ಇದ್ರು, ಯಾರು ಆಚೆ ಬರ್ತಾ ಇರಲಿಲ್ಲ. ಅಂತ ಟೈಮಲ್ಲಿ ಒಂದು ವರ್ಷ ಕೂಡ ಆದ್ರೂ ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ ಒಂದು ಲಕ್ಷ ಮಾಸ್ಕ್ ಕೊಟ್ಟಿದ್ದೀವಿ. ಎಲ್ಲ ಕೊರೋನಾ ಐಟಮ್ ಏನ್ ಬೇಕೋ ಎಲ್ಲ ಯಾವ್ದು ಯಾವ ಕಡೆನೂ ಬೇಕಾದ್ರೆ ಅಲ್ಲಿ ಹೋಗಿ ನಾವೆಲ್ಲ ನೋಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ನಾನು ಮಾಡಿದ್ದೀನಿ ಅಂತೇಳಿ ನಮ್ಮ ರೋಟರಿಯ ಎಲ್ಲ ಸದಸ್ಯರುಗಳು ಅವತ್ತು ಕೊರೋನಾದಲ್ಲಿ ಮಾಡಿದ್ದು ಒಳ್ಳೆಯ ಕೆಲಸ ಆಯಿತು, ಇವಾಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು ಅಂತ ಇನ್ನೂ ಒಂದ್ಸಲಿ ಅಧ್ಯಕ್ಷಸ್ಥಾನ ನಾನು ಕೊಟ್ಟಿದ್ದಾರೆ. ಇದಕ್ಕೆ ನಮ್ಮ ಆದ್ಯತೆ ಕೊಟ್ಟಿದ್ದ ಕಾಡಿನಲ್ಲಿ ನಾಗರಾಜನವರು ಮತ್ತು ನಮ್ಮ ರವೀಂದ್ರನವರು ರವೀಂದ್ರನಾಥ್ ಅವರು ಮತ್ತು ಎಲ್ಲ ಸದಸ್ಯರು ಮಾಡಿ ಈ ಸಲ ನನಗೆ ಅಧ್ಯಕ್ಷಸ್ಥಾನ ಕೊಟ್ಟರು, ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ. ಅದೇ ರೀತಿ ಹೋದ ವರ್ಷ ಕೂಡ ನಮ್ಮ Raghava R M international school Raghava ಅವರು ಕೂಡ ಒಳ್ಳೆ ಕೆಲಸ ಮಾಡಿದ್ದಾರೆ, ಒಳ್ಳೆ ಅವಾರ್ಡ್ ಬಂದಿದೆ ಅಂತ ಅಧ್ಯಕ್ಷರು ಆಗಬೇಕು ಅಂತ ಅವಾರ್ಡ್ ಮಾಡಬೇಕು ಬರಬೇಕು ಅಂತೇಳಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಈ ಹೆಲ್ತ್ ಕ್ಯಾಂಪು AVANI ಪಂಚಾಯತಿ ವಿರೂಪಾಕ್ಷಿಯಲ್ಲಿ ಮೊದಲನೇದಾಗಿ ಹೆಲ್ತ್ ಕ್ಯಾಂಪನ್ನು ಆದೇಶ ಆಚರಣೆ ಮಾಡ್ತಿದ್ದೀವಿ. ಇದೇ ರೀತಿ ಮೂವತ್ತು ಪಂಚಾಯತ್ ಇದೆ ನಮ್ಮ ತಾಲೂಕಲ್ಲಿ, ಮೂವತ್ತು ಪಂಚಾಯತ್ ಇದೆ. ಎಲ್ಲ ಪಂಚಾಯತಲ್ಲಿ ಮೂವತ್ತು ಪಂಚಾಯತಲ್ಲಿನೂ ಹೆಲ್ತ್ ಕ್ಯಾಂಪನ್ನು ಉಚಿತವಾಗಿ ಮಾಡುವ ಒಂದು ಕಾರ್ಯಕ್ರಮ ಮಾಡೋಣಂತ ಮೊದಲನೇದಾಗಿ ಕಾರ್ಯಕ್ರಮ ಹೆಲ್ತ್ ಕ್ಯಾಂಪನ್ನು ಆಯೋಜಿಸಲಿದ್ದಾರೆ. ಅದಕ್ಕೆ ಎಲ್ಲ ನಮ್ಮ ರೋಟರಿ ರೋಟರಿನ ಸದಸ್ಯರು ನಮ್ಮ ಜೊತೆಯಲ್ಲಿದ್ದು ಇದಕ್ಕೆ ಜೊತೆಯಲ್ಲಿರ್ಬೇಕು ಅಂತೇಳಿ ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇವತ್ತು ಏನು ಈ ಡೆಂಗು ಎಲ್ಲ ಇದೆ, ಅದಕ್ಕೆ ನಮ್ಮ ಡಾಕ್ಟರ್ ಹೇಳ್ತಾರೆ ಯಾವ ಥರ ನಡ್ಕೊಳ್ಬೇಕು, ಯಾವ ಥರ ಇರಬೇಕು ಅಂತ. ಅದು ಒಳ್ಳೇದಾಯ್ತು. ಹೆಲ್ತ್ ಕ್ಯಾಂಪ್ ಅಂದ್ರೆ ಏನಂದ್ರೆ, ನಾನು ಮೊದಲನೇದಾಗಿ ಟೊಮಾಟೊ ಮಾರ್ಕೆಟಲ್ಲಿ ಮಾಡಿಸಿದೆ. ಇದು ಏನೋ ನೋವ್ತಾ ನೋವ್ತಾ ಅಂತಂದ್ರೆ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅಂತ ಕೊಡ್ತಾ ಇದ್ರು. ಅಲ್ಲಿ ಚೆಕ್ ಮಾಡಿದ್ರೆ ಗೊತ್ತಾಯ್ತು ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ. ಇವತ್ತು ಆ ಥರ ನಾವು ಚೆಕ್ ಮಾಡ್ಕೋಬೇಕು. ಯಾಕಂದ್ರೆ ಹಾಸ್ಪಿಟಲ್ಗೆ ಹೋದ್ರೆ ನಾಲ್ಕು ಸಾವಿರದ ಐದು ಸಾವಿರ ಆಗುತ್ತೆ. ನಾಲ್ಕು ಸಾವಿರದ ಐದು ಸಾವಿರ ಆವಾಗ ನಾವು ಖರ್ಚು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಮ್ಮನೆ ಬಾಗಿಲಿಗೆ ಬಂದಿದೆ, ನಮ್ಮೂರಿಗೆ ಬಂದಿದೆ. ಇಲ್ಲಿ ಇನ್ನ ನಮ್ಗೆ ಏನನ್ನ ಇದ್ರೆ ಪ್ರಾಬ್ಲಮ್ ಇದ್ರೆ ನಿಧಾನ ಕೂತ್ಕೊಂಡು ಅವ್ರ ಹತ್ರ ಚರ್ಚೆ ಮಾಡ್ಕೋಬೋದು. ಅಲ್ಲೇ ಅಲ್ಲಿ ಹಾಸ್ಪಿಟಲ್ ಆದ್ರೆ ನೋಡ್ತಾರೆ, ಕಂಪ್ಯೂಟರ್ ಹೋದಾಗ ಕಳಿಸ್ತಾ ಇರ್ತಾರೆ. ಇಲ್ಲಾಂದ್ರೆ ನಮ್ಮ ಜೊತೆಯಲ್ಲಿ ಇರ್ತಾರೆ, ನಮ್ಗೆ ಈ ಥರ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ಕೇಳ್ತಾರೆ, ಇದು ಮಾಡ್ತೀವಿ. ಈ ಥರ ಮಾಡೋದ್ರಿಂದ ನಮ್ಗೆ ಒಳ್ಳೇದಾಗತ್ತೆ. ನಮ್ಗೆ ಯಾವ್ದನ್ನ ಪ್ರಾಬ್ಲಮ್ ಇದ್ರೆ ಆ ಪ್ರಾಬ್ಲಮ್ ಗೊತ್ತಾಗತ್ತೆ. ಅಲ್ಲಿಂದ ಒಂದು ಟ್ಯಾಬ್ಲೆಟು ಏನೋ ಮೆಡಿಸಿನ್ ಕೊಡ್ತಾರೆ, ನಮ್ಗೆ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ನಮ್ಗೆ ಗೊತ್ತಾಗದಿರೋ ಇರುವಂತ ಒಂದು ಆರೋಗ್ಯದಲ್ಲಿ ಏರ್ಪೇರಾಗಿರುತ್ತೆ. ಅದಕ್ಕೋಸ್ಕರ ನಾವೆಲ್ಲರೂ ಒಂದು ಮಿನಿಮಮ್ ಆರು ತಿಂಗಳಿಗೆ ಒಂದ್ಸಲ ಅದನ್ನು ಚೆಕಪ್ ಮಾಡ್ಕೊ, ಹೆಲ್ತ್ ಚೆಕಪ್ ಮಾಡ್ಕೋಬೇಕು. ನೋಡಿ, ಹಿರಿಯರೆಲ್ಲರೂ ಬಂದು ಊರಿನ ಗ್ರಾಮಸ್ಥರೆಲ್ಲ ಒಂದು ಚೆಕ್ ಮಾಡ್ಕೊಂತಾರೆ. ನೀವು ಮಕ್ಕಳೆಲ್ಲ ನೀವು ನೋಡ್ಕೋಬೇಕು. ಒಂದು ತಲೆ ನೋವ್ತಾ ಇದೆ ಅಂದ್ರೆ ತಲೆ ನೋವ್ತಾ ಇದ್ರೆ ಅವ್ರಿಗೊಂದು ಫಿಕ್ಸ್ ಕೊಡ್ತಾರೆ ಬೇಕಾದ್ರೆ. ಅವ್ರು ಅದಕ್ಕೆ ಯಾವ ಯಾವ ಥರ ನೋಡ್ಬೇಕು ಅಂತ ಅವ್ರು ಹೇಳ್ತಾರೆ. ಆ ಥರ ನಾವು ಮಾಡಬೇಕು. ಅದೇ ರೀತಿ ಮನೆ ಮನೆ ಕಡೆ ಸ್ವಚ್ಛದಾಗಿರ್ಬೇಕು, ಸ್ವಚ್ಛ ಆಗಿರ್ಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ. ಅಲ್ಲಿ ಹತ್ರ ಡೆಂಗು ಅದೆಲ್ಲ ಯಾವುದೇ ಚಿಕನ್ ಗುನ್ಯಾ ಯಾವುದು ಬರಲ್ಲ. ಅದು ನಾವು ಮನೆ ಹತ್ರ ನೀಟಾಗಿರ್ಬೇಕು. ನಮ್ಮ ದೊಡ್ಡವ್ರಿಗೆ ಹೋಗಿ ಹೇಳ್ಬೇಕು, ಡಾಕ್ಟರ್ ಹೇಳಿದ್ದಾರೆ ಸ್ವಚ್ಛತಾಗಿಟ್ಕೋಬೇಕು, ಚೆನ್ನಾಗಿರ್ಬೇಕು, ಮನೆ ಹತ್ರ ಯಾವುದೇ ಒಂದು ಗಲೀಜು ಇಟ್ಕೋಬಾರ್ದು ಅಂತೇಳಿ ನೀವು ಅಲ್ಲಿ ಮನೆಯಲ್ಲಿ ಹೇಳಬೇಕು. ಅದೇ ರೀತಿ ಅದೇ ರೀತಿ ನಾವು ಈ ಈ ಇ- ಇದೇ ತರ ರೋಟರಿಯನ್ನ ನಾವು ಮುಂದೆ ಹರಿಸ್ಕೊಂಡು ಹೋಗ್ತಾ ಇದ್ದೀವಿ. ಸಮಾಜ ಸೇವೆ ಅಂದ್ರೆ ಸಮಾಜ ಸೇವೆ ಮಾಡೋದಕ್ಕನ್ನ ಏನಂದ್ರೆ ಈ ನಾಲ್ಕು ಜನ ಗೊತ್ತೇ ಆಗ್ಬೇಕು. ಕೆಲವರು ಅಂತಾರೆ ಸಮಾಜ ಸೇವೆ ಮಾಡಿದ್ರೆ ಹೇಳ್ತಾ, ಸಮಾಜ ಸೇವೆ ಮಾಡಿದ್ರೆ ಇನ್ನೊಬ್ರು ಗೊತ್ತಾಗತ್ತೆ, ಅವರು ಮಾಡ್ತಾರೆ ನೆಕ್ಸ್ಟ್. ಇವಾಗ ಏನೋ ಒಂದು ನಮ್ಮ ಸ್ಕೂಲಲ್ಲಿ ಬಂದು ಯಾವುದೋ ಕಂಪ್ಯೂಟರು ಡೆಸ್ಕ್ ಯಾವುದೋ ಒಂದು ಕೊಟ್ಟಾಗ ಈ ಊರಿನ ಗ್ರಾಮಸ್ಥರು ಹೆ- ಹೆಚ್ಚಿನ ಅಧಿಕಾರವನ್ನು ಇರ್ತಾರೆ ಅಧಿಕಾರದಲ್ಲಿ, ಅವ್ರಿಗೂ ಅನ್ಸುತ್ತೆ, ಅಯ್ಯೋ ನಾವು ನಮ್ಮೂರಲ್ಲಿ ಹೋಗಿ ಮಾಡೋಣ, ನಮ್ಮೂರಲ್ಲಿ ಆದಷ್ಟು ನಾವು ಹೆಲ್ಪ್ ಮಾಡೋಣ. ಇದೇ ಸ್ಕೂಲಲ್ಲಿ ಓದಿರೋ ಸ್ಟೂಡೆಂಟ್ ಇರ್ತಾರೆ, ಇವಾಗ ಅಧಿಕಾರ ಆಗಿರ್ತಾರೆ, ಅವರು ಒಳ್ಳೆ ಒಂದು ಪೊಸಿಷನ್ ಇರ್ತಾರೆ, ಅವ್ರು ಕೂಡ ಬಂದು ಈ ಸ್ಕೂಲ್ಗೆ ನಾನು ನನ್ನಿಂದ ಏನಾರ ಮಾಡೋಣ, ಬೇರೆ ಊರಿಂದ ಬಂದು ಇಲ್ಲಿ ಇಷ್ಟು ಇದು ಮಾಡ್ತಾ ಇದ್ದಾರೆ ಅಂದ್ರೆ ನಾವು ನಮ್ಮೂರಲ್ಲಿ ನಾವು ಮಾಡೋಣ ಅಂತ ಅವ್ರಿಗೂ ಒಂದು ಒಳ್ಳೆ ಒಂದು ಕೆಲಸ ಆಗುತ್ತೆ ಮಾಡ್ಬೇಕಂತೇಳಿ. ಅದಕ್ಕೆ ಈ ಈ ಕೆ- ರೋಟರಿಗೆ ಒಳ್ಳೆಯ ಒಂದು ಹೆಸರಿದೆ. ಹೆಸರಿಲ್ಲದೆ ಎಲ್ಲ ಕಡೆನೂ ಸಮಾಜ ಸೇವೆ ತರ ರೋಟರಿ ಸೇವೆ ಸಮಸ್ಯೆ ಸೇವೆ ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಇನ್ನ ನಮ್ಗೆ ಒಂದು ತಾಲೂಕಲ್ಲ, ಡಿಸ್ಟಿಕ್ ಅಲ್ಲ, ಸ್ಟೇಟ್ ಅಲ್ಲೇ ಸಪೋರ್ಟ್ ಇರುತ್ತೆ ರೋಟರಿ ಇದಕ್ಕೆ. ಅದಕ್ಕೆಲ್ಲರೂ ಕೈಗೂಡಿಸಿ ಕೈಗೂಡಿಸಿ ಎಲ್ಲಾ ಪಂಚಾಯತಿಗಳಲ್ಲಿ ಹೆಲ್ತ್ ಕ್ಯಾಂಪ್ ಮಾಡ್ತೀವಿ. ಅದೇ ರೀತಿ ಪರಿಸರವನ್ನ ಬೆಳೆಸ್ತೀವಿ. ಪರಿಸರನ ಬೆಳೆಸ್ಬೇಕು. ಪರಿಸರನ ಬೆಳೆಸಿದಾಗ ನಾವು ಆರೋಗ್ಯವಾಗಿರ್ತೀವಿ ಅಂತೇಳಿ ಅದಕ್ಕೋಸ್ಕರ ಪರಿಸರನ ಬೆಳೆಸ್ಬೇಕು. ನಾವು ಇದನ್ನು ಮುಂದೆ ಹೊಡ್ಸ್ಕೊಂಡು ಹೋಗ್ತೀವಿ. ಹೆಚ್ಚಿನ ರೀತಿಯಲ್ಲಿ ನಾನು ಸರ್ಕಾರಿ ಶಾಲೆಗಳಿಗೆ ಆದ್ಯತೆ ಕೊಡ್ತೀನಿ. ನಾನು ಹೆಚ್ಚಿನ ರೀತಿಯಲ್ಲಿ ಸರ್ಕಾರಿ ಶಾಲೆಗಳಿಗೆ ನಾನು ಜೊತೆಯಲ್ಲಿ ಇರ್ತೀನಿ. ನಮ್ಮ ಕೈಯಲ್ಲಿ ಆದಷ್ಟು ನಾನು ಮಾಡ್ತೀನಿ. ಎಲ್ಲಾ ಶಾಲೆಗಳಿಗೆ ಹೋಗಿ ಭೇಟಿ ಕೊಡ್ತೀನಿ. ಎಲ್ಲಾ ಶಾಲೆಗಳಲ್ಲಿ ಏನೇ ಆದ್ರೂ ನಮ್ಮ ಕೈಲಾದಷ್ಟು ಮಾಡ್ತೀನಿ. ಅದಕ್ಕೋಸ್ಕರ ಈ ಸಲ ನನ್ನನ್ನ ಅಧ್ಯಕ್ಷರನ್ನು ಮಾಡಿದ ನಮ್ಮ ಕಾಡೇನ ನಾಗರಾಜನ, ರವೀಂದ್ರನಾಥ್ ಅವರು, ಪಿ ಎಸ್ ರಮೇಶ್ ಅವರು ಮತ್ತು ನಮ್ಮ ಎಲ್ಲ ಸಿಬ್ಬಂದಿಯವರು ಅವರಿಗೆ ವಂದಿಸ್ತಾ ಈ ನಾಲ್ಕು ಮಾತ್ರ ಮಾತಾಡೋಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.